ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡಿದರು. ಏನಂತಂದ್ರೆ, ವ್ಯಾವಹಾರಿಕವಾಗಿ ನಡೆಯುವಂಥ ಮಾಲುಗಳು ಮತ್ತು ಅಂಗಡಿ ಮುಗ್ಗಟ್ಟುಗಳು ಮತ್ತು ವ್ಯಾಪಾರೀಕರಣದಂಥ ಅಂಗಡಿಗಳಲ್ಲಿ ನಾಮಫಲಕಗಳಲ್ಲಿ 60% ಕನ್ನಡ ನಾಮಫಲಕಗಳು ಇರಬೇಕು ಅಂತೇಳಿ. ಆದರೆ ಸರ್ಕಾರ ಕಣ್ಮುಚ್ಚಿ ಕುಳಿತು ನಿನ್ನೆ 27ನೇ ತಾರೀಕು ಗಡುವು ಕೊಟ್ಟಿದ್ದರು ನಮ್ಮ ನಾರಾಯಣಗೌಡರು ಒಂದು ಹೋರಾಟ ಮಾಡ್ತಾರೆ ಅಂತೇಳಿ. ಆದರೆ ನಿನ್ನೆ ಹೋರಾಟದಲ್ಲಿ ನಮ್ಮ ನಾರಾಯಣಗೌಡರನ್ನು ಬಂಧಿಸಿದ್ದಾರೆ ಸರ್ಕಾರ. ಅದಕ್ಕೆ ನಾವು ಖಂಡಿಸುತ್ತೇವೆ ಸರ್ಕಾರವನ್ನು. ಮತ್ತು ನಾರಾಯಣಗೌಡರನ್ನ ಬಿಡುಗಡೆ ಮಾಡಬೇಕಂತೇಳಿ ಈಗಾಗಲೇ ತಹಶೀಲ್ದಾರ್ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದೀವಿ. ಅದು ಮುಂದಿನ ದಿನಮಾನಗಳಲ್ಲಿ ಒಂದು ವ್ಯವಸ್ಥಿತವಾಗಿ ನಡೀತದೆ. ಆದರೆ ಕಣ್ಮುಚ್ಚಿ ಕುಳಿತ ಸರ್ಕಾರ 28ನೇ ತಾರೀಕು ಗಡುವು ಕೊಟ್ಟಿದೆ. ಇವತ್ತಿನಿಂದ ಮುಂದೆ ಏನು ಅಂಗಡಿ ಮುಗ್ಗಟ್ಟುಗಳ ಮೇಲೆ ನಾಮಫಲಕಗಳಲ್ಲಿ 60% ಇಲ್ಲ ಅಂತಂದ್ರೆ ಅಂಥ ಅಂಗಡಿಗಳಿಗೆ ತಾಲೂಕು ದಂಡಾಧಿಕಾರಿಗಳಿಗೆ ಆದೇಶ ಮಾಡಿದೆ ಮತ್ತು ಪುರಸಭೆಯವರಿಗೆ. ಆ ಆದೇಶವನ್ನು ಇವತ್ತಾಗಲೇ ನಮ್ಮ ದನಿಗೆ ಹೋಗೊಟ್ಟು ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ಇಲ್ಲಿ ಸಿಬ್ಬಂದಿಗಳು ಇವತ್ತು ಅನೌನ್ಸ್ ಮಾಡಕ್ಕೆ ಹಚ್ಚಿದ್ದಾರೆ. ತುಂಬ ಸ್ವಾಗತಾರ್ಹ ಕೆಲಸ. ಮತ್ತು ಆ ಸ್ವಾಗತವನ್ನು ಬಯಸದೆ ಇನ್ನೂ ಒಂದು ಕೆಲಸ ಅಂತಂದ್ರೆ, ಮುಂದೆ ಹೋಗಿ ನಾವು ಮಾಡ್ತಾ ಇರುವಂಥ ಕೆಲಸ ಅಂದರೆ, ನಿಮಗೆ ಮನವಿಯನ್ನು ಕೊಟ್ಟಿದ್ದು ಹಿಂದೆ ನಾವು ಆಗಲೇ 2 ತಿಂಗಳ ಹಿಂದೆ ಮನವಿ ಇತ್ತದು. ಅದಕ್ಕೆ ಇವತ್ತೊಂದು ರೀಸೆಂಟಾಗಿ ಒಂದು ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಯನ್ನು ನಾವು ಮುಖ್ಯಾಧಿಕಾರಿಗಳು ಪುರಸಭೆ ಸವಣೂರು ಇವರಿಗೆ ವಿಷಯ ವ್ಯಾಪಾರ ಮಳಿಗೆಗಳು ಹಾಗೂ ಕಾರ್ಖಾನೆಗಳು ಹಾಗೂ ಮಾಲುಗಳು ಮತ್ತು ಅಂಗಡಿ ಮುಂಗಟ್ಟುಗಳ ಮೇಲೆ ನಾಮಫಲಕಗಳಲ್ಲಿ ಕನ್ನಡ ಭಾಷೆಯಲ್ಲಿ ಹಾಕುವ ಕುರಿತು. ಮಾನ್ಯರೇ, ರಾಜ್ಯದಲ್ಲಿ ವ್ಯಾಪಾರಿ ಮಳಿಗೆಗಳು ಹಾಗೂ ಮಾಲುಗಳು ಮತ್ತು ಕಾರ್ಖಾನೆಗಳು ಮತ್ತು ಇನ್ನಿತರ ವ್ಯಾಪಾರ ಮಳಿಗೆಗಳ ಕನ್ನಡದಲ್ಲಿ ನಾಮಫಲಕಗಳು ಸುಮಾರು 60% ಇರಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಈಗಾಗಲೇ ಸರ್ಕಾರ 28ನೇ ತಾರೀಕು ಗಡುವು ಕೊಟ್ಟಿರುತ್ತದೆ. ಆದರೆ ರಾಜ್ಯ ಸರ್ಕಾರ ಕನ್ನಡದ ಬಗ್ಗೆ ಕಣ್ಮುಚ್ಚಿ ಕುಳಿತಿರುವುದು ವಿಪರ್ಯಾಸದ ಸಂಗತಿ. ಕಾರಣ 8 ದಿನಗಳ ಒಳಗಾಗಿ ಕನ್ನಡ ನಾಮಫಲಕಗಳನ್ನು ಅಳವಡಿಸದೆ ಹೋದಲ್ಲಿ ಅಂತಹ ಅಂಗಡಿಗಳ ಮುಂಗಟ್ಟುಗಳಿಗೆ ಹಾಗೂ ಕಾರ್ಖಾನೆ ಮಾಲುಗಳಿಗೆ ಮತ್ತು ವ್ಯಾಪಾರ ಮಳಿಗೆಗಳಿಗೆ ಆಯಾ ತಾಲೂಕು ಆಡಳಿತ ಹಾಗೂ ಪುರಸಭೆ ಗಮನಹರಿಸಿ 8 ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡದೆ ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸವಣೂರು ತೀವ್ರವಾದ ಹೋರಾಟ ಮತ್ತು ನಾಮಫಲಕಗಳಿಗೆ ಮಸಿ ಬಳಿಯುವ ಕಾರ್ಯಕ್ರಮವನ್ನು ಮತ್ತು ನಾಮಫಲಕಗಳನ್ನು ಹರಿದು ಹಾಕುವ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಈ ಮೂಲಕ ತಮಗೆ ತಿಳಿಬಯಸುತ್ತದೆ. ಬನ್ನಿ ಸರ್, ಬನ್ನಿ. ಬೋಲೋ ಭಾರತ್ ಮಾತಾ ಕಿ ಕನ್ನಡ ತಾಯಿ ಭುವನೇಶ್ವರಿಗೆ
ಜೈ. ಜಯವಾಗಲಿ.